ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಅಂದ್ರೆ ರಾಮನಗರ ಜಿಲ್ಲೆಯ ಗೌಡಗೆರೆಯಲ್ಲಿರುವಂತಹ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಸನ್ನಿಧಿಗೆ ಬಂದಿದ್ವಿ. ನಾವು ಬಂದಿದ್ದು ಶನಿವಾರ. ಅದ್ರದ್ದು ಕೂಡ ಸಪರೇಟ್ ವ್ಲಾಗ್ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ಹಾಗೆ ಅದ್ರ ಎದುರುಗಡೆನೆ ಒಂದು ಶಾಪ್ ಇತ್ತು, ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು. ಅಂದ್ರೆ ಹೋಮ್ ಮೇಡ್ ಥಿಂಗ್ಸ್ ಆಗಿರ್ಬೋದು, ವುಡನ್ ಟಾಯ್ಸ್, ವುಡನ್ ಐಟಮ್ಸ್ ಆಗಿರ್ಬೋದು, ಮಡಕೆ ಆಗಿರ್ಬೋದು, ಈ ತರದಿತ್ತು. ಹಂಗಾಗಿ ನೋಡೋಣ ಅಂತ ಬಂದಿದ್ವಿ. ಈ ಶಾಪ್ ಓಪನ್ ಆಗಿರೋದು ಬಂದು ರೀಸೆಂಟ್ ಆಗಿ, ಅಂದ್ರೆ ನಾವು ಬಂದಿದ್ದು ಸ್ಯಾಟರ್ಡೆ, ಅದ್ರ ಹಿಂದಿನ ದಿನ ಫ್ರೈಡೆ ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದಾರೆ. ಇವ್ರದ್ದು ಇನ್ನಷ್ಟು ಬ್ರಾಂಚ್ಗಳು ಕೂಡ ಇದೆಯಂತೆ. ಸೊ ಹಂಗೆ ಐಟಮ್ಸ್ ಎಲ್ಲ ನೋಡ್ತಾ ಇದ್ದೆ, ಚೆನ್ನಾಗಿತ್ತು. ಹಿಂಗೆ ನೋಡ್ತಾ ಇರ್ಬೇಕಾದ್ರೆ ಅವ್ರ ಶಾಪ್ ಅವ್ರು ಬಂದ್ ಕೇಳಿದ್ರು, ಲೈಕ್ ನಿಮ್ದು ಏನಾದ್ರು ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಪೇಜ್ ಏನಾದ್ರು ಇದೆಯಾ ಅಂತ. ಹೌದು, ಬಟ್ 1500 ಸಬ್ಸ್ಕ್ರೈಬರ್ಸ್ ಅಷ್ಟೇ ಇದ್ದಾರೆ, ನಾನೇನು ತುಂಬಾ ಬೆಳ್ದಿಲ್ಲ ಇನ್ನು ಅಂತ ಹೇಳ್ದೆ. ಸೊ ಅವಾಗ ನೀವು ನಮ್ಮ ಶಾಪಿಂದು ಒಂದು ವಿಡಿಯೋ ಮಾಡಿ ವ್ಲಾಗ್ ಮಾಡಿ ಹಾಕಿದ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಸೊ that ನಿಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ನೋಡಿದ್ರೆ ಅಥವಾ ಯಾರಾದ್ರೂ ಈ ಕಡೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದವರು ಅಟ್ಲೀಸ್ಟ್ ಈ ವಿಡಿಯೋನ ನೋಡಿ ಇಲ್ಲಿ ಶಾಪಲ್ಲಿ ಪರ್ಚೇಸ್ ಮಾಡ್ತಾರೆ ಮೇಡಮ್. ಸೊ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಒಬ್ರು ಸಬ್ಸ್ಕ್ರೈಬರ್ಸ್ ಬಂದ್ರೂ ಪರವಾಗಿಲ್ಲ ನಮಗೆ ಅಂತ ಹೇಳಿದ್ರು. ದಯವಿಟ್ಟು ವಿಡಿಯೋನ ಮಾಡಕ್ ಆಗುತ್ತಾ ಅಂತ ಕೇಳ್ಕೊಂಡ್ರು. ಸೊ ಹಂಗಾಗಿ ನಾನು ಕೂಡ ಎನಿವೇಸ್ ನಾನೇ ವಿಡಿಯೋ ಮಾಡ್ತಿದ್ನಲ್ಲ, ಸೊ ಸರಿ ಆಯ್ತು ಅಂತ ಹೇಳಿದೆ. ಸೊ ಈ ಶಾಪಲ್ಲಿ ಏನೇನೆಲ್ಲ ಸಿಗುತ್ತೆ, ಫುಡ್ ಐಟಮ್ಸ್ ಆಗಿರ್ಬೋದು, ವುಡನ್ ಐಟಮ್ಸ್ ಆಗಿರ್ಬೋದು, ನಾನು ಎಕ್ಸ್ಪ್ಲೈನ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, because ಅವರಿಗಾದ್ರೆ ಎಲ್ಲದ್ರ ಬಗ್ಗೆ ಅಷ್ಟು ತುಂಬಾ ಐಡಿಯಾ ಇರುತ್ತೆ. ಹಾಗಾಗಿ ಅವರೇ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ನೀವೇ ತೋರಿಸಿ ಸರ್ ಏನೇನೆಲ್ಲ ಇದೆ ನಿಮ್ಮ ಶಾಪಲ್ಲಿ, ಪ್ರೈಸ್ ಎಲ್ಲ ಹೇಗಿದೆ ಅಂತ ಹೇಳಿದೆ. ಸೊ ಇವಾಗ ಈ ಶಾಪಲ್ಲಿ ಏನೇನೆಲ್ಲ ಸಿಗುತ್ತೆ, ಪ್ರೈಸ್ ಎಲ್ಲ ಹೇಗಿರುತ್ತೆ ಅಂತ ಎಲ್ಲ ಕೂಡ ನಾನು ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೇನೆ ನಿಮಗೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಂತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇನ್ನೊಂಚೂರು ಚಿಕ್ಕದಿಲ್ವಾ?
ಚಿಕ್ಕದಿಲ್ಲ, ಸ್ವಲ್ಪ ದೊಡ್ಡದಿದೆ.
ಅದೇ ದೊಡ್ಡದಿಲ್ಲುಂಟು.
Good morning.
ಓ, ಇದು ಹಿಂಗ್ ಸ್ಟ್ರೇಟ್ ಉಂಟು, ಸ್ವಲ್ಪ ಬೆಂಡಿಲ್ಲ, ಚೆನ್ನಾಗಿದೆ ತಾನೆ?
ಇವರ ಶಾಪ್ ನೇಮ್ ಬಂದು, ಅಂದ್ರೆ ಅಂಗಡಿ ಹೆಸರು ಬಂದ್ಬಿಟ್ಟು ಹಳ್ಳಿ ಅಂಗಡಿ ಅಂತ ಹೇಳ್ಬಿಟ್ಟು. ಸೊ ಏನೇನೆಲ್ಲ ಸಿಗುತ್ತೆ ಅಂತ ಇಲ್ಲೇ ಬೋರ್ಡ್ ಹಾಕಿದ್ದಾರೆ. ಇವಾಗ ಒಳಗಡೆ ಹೋಗೋಣ, ಏನೇನ್ ಸಿಗುತ್ತೆ ಅಂತ ಒಂದೊಂದೇ ತೋರಿಸ್ತಾ ಹೋಗ್ತೀನಿ.
ಹಾ ಹೇಳಿ sir. Hi, welcome back to my YouTube channel.
Hi, ಹೇಗಿದ್ದೀರಾ? Thank you ma'am, ನಿಮಗೂ ಕೂಡ.
ಹಾ
ನಮ್ಮದು ಹಳ್ಳಿ ಅಂಗಡಿ ಅಂತ ಶಾಪ್ ಮ್ಯಾಮ್. ಇಲ್ಲಿ ಹೊಸದಾಗಿ ನಿನ್ನೆ ಸ್ಟಾರ್ಟ್ ಮಾಡಿದ್ವಿ.
ಹಾ, ನಿನ್ನೆ ಓಪನ್ ಆಗಿರೋದಾ ಇದು?
ಸೊ ಇಲ್ಲೆಲ್ಲ ನ್ಯಾಚುರಲ್, ನಿನ್ನೆನೇ ಓಪನ್ ಮಾಡಿದ್ವಿ.
ಓಕೆ.
ಸೊ ಇಲ್ಲಿ ಎಲ್ಲ ನ್ಯಾಚುರಲ್ ಆಗಿರುತ್ತೆ ಮ್ಯಾಮ್, ಯಾವುದೇ ಥರ ಕೆಮಿಕಲ್ ಇರಲ್ಲ.
ಹಾ
ಸೊ ಆಗಿನ ಕಾಲದಲ್ಲಿ ಏನು ಯೂಸ್ ಮಾಡ್ತಿದ್ರು ಆ ಥರ ಕಾನ್ಸೆಪ್ಟಲ್ಲಿ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಹಾ
ಸೊ ಇಲ್ಲಿ ಏನೇ ಬೈ ಮಾಡಿದ್ರು ಕೂಡ ನಿಮ್ಮ ಹೆಲ್ತ್ ಒಂದು ಥರ ಡಾಕ್ಟರ್ ಇದ್ದಂಗೆ ಇದೆಲ್ಲ.
ಹ್ಮ್
ಒನ್ ಟೈಮ್ ಇನ್ವೆಸ್ಟ್ಮೆಂಟು 100 ವರ್ಷವರೆಗೂ ಹಂಗೆ ಇರುತ್ತೆ.
ಓಕೆ. ಹಾ
ಸೊ ನಮ್ಮ ಹತ್ರ ಮಣ್ಣಿನ ಮಡಿಕೆಗಳಿದ್ದಾವೆ, ಪಿಂಗಾಣಿ ಜಾರ್ಸ್ ಇದೆ.
ಹಾ ಹಾ
ಪಿಂಗಾಣಿ ಜಾರ್ಸಲ್ಲಿ ನೀವು ಪಿಕ್ಕಲ್ಸು ಸಾಲ್ಟ್ ಎಲ್ಲ ಹಾಕಿದ್ರೆ ಒಂದು ವರ್ಷವರೆಗೂ ಹಾಳಾಗಲ್ಲ. ಇದೆಲ್ಲ ಹೋಮ್ ಮೇಡ್ ಚನ್ನಪಟ್ಟಣದ ಗೊಂಬೆಗಳು ಮ್ಯಾಮ್ ಇವೆಲ್ಲ.
ಹಿಂಗೆ ಹಿಂಗೆ
ಹಾ
ಸೊ ಎಲ್ಲ ಇವಾಗೆಲ್ಲ ಪ್ಲಾಸ್ಟಿಕ್ ಚೈನಾ ಟಾಯ್ಸ್ ಎಲ್ಲ ಬರ್ತಾ ಇರೋದ್ರಿಂದ ಸೊ ಹಳೆ ಕಾಲದೇ ಬರಲಿ ಅನ್ನೋದು ನಮ್ಮ ಕಾನ್ಸೆಪ್ಟು.
ಹೌದೌದು. ಹ್ಮ್.
ಇದೆಲ್ಲ ಮನೇಲಿ ಮನೇಲೇ ಮಾಡ್ತಾರೆ ಮ್ಯಾಮ್ ಚನ್ನಪಟ್ಟಣದಲ್ಲಿ.
ಹಾ
ಸೊ ಫುಡ್ ಕಲರ್ನ ಯೂಸ್ ಮಾಡ್ತಾರೆ ಮ್ಯಾಮ್, ಯಾವುದೇ ಥರ ಕೆಮಿಕಲ್ ಫುಡ್ ಯೂಸ್ ಮಾಡಲ್ಲ ಕಲರ್ಗಳನ್ನ. ಮಕ್ಕಳು ಬಾಯಲ್ಲಿ ಇಟ್ಕೊಂಡ್ರು ಕೂಡ ಅವ್ರಿಗೆ ಏನೋ ಇನ್ಫೆಕ್ಷನ್ ಆಗಲ್ಲ.
ಹಾ.
ಸೊ ನ್ಯಾಚುರಲ್ ಫುಡ್ ಕಲರ್ ಇರೋದ್ರಿಂದ ಇದೆಲ್ಲ ಹೋಮ್ ಮೇಡ್ ನ್ಯಾಚುರಲ್ ಮ್ಯಾಮ್ ಸ್ನ್ಯಾಕ್ಸ್ಗಳು.
ಇದೆಲ್ಲ ಇದು ನೀವು ತರ್ಸೋದಾ ಅಥವಾ ಏನು?
ಸೊ ನಾವೇ ಮಾಡಿಸ್ತೀವಿ ಮೇಡಮ್ ಅದು. ಸೊ ಎಲ್ಚೆಯನ್ನು ಅವಾಗೆಲ್ಲ ಕುಟ್ಬಿಟ್ಟು ಮಾಡ್ತಿದ್ವು ಮ್ಯಾಮ್.
ಹಾ ಹಾ
ಲೇಡೀಸ್ಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು. ಟೇಸ್ಟ್ ತುಂಬ ಚೆನ್ನಾಗಿ, ಬೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ ಮ್ಯಾಮ್. ಅದೇ ಥರ ತುಂಬ ಕಾನ್ಸೆಪ್ಟ್ ಇದೆ ಮ್ಯಾಮ್. ಇದೆಲ್ಲ ಆಯಿಲ್ ಫ್ರೀ ಮ್ಯಾಮ್. ಇದು ವ್ಯಾಕ್ಯೂಮ್ ಫ್ರೈಡ್ ಅಂತ ಹೇಳ್ತಾರೆ, ಆಯಿಲ್ ಇಲ್ಲದೆ ಇರೋಂಥ ಸ್ನ್ಯಾಕ್ಸ್ಗಳು.
ಹಾ.
ಅದೇ ಥರ ಇಲ್ಲಿ ತುಂಬ ಥರ ಇದು ಇದೆ ಮೇಡಮ್. ಇಲ್ಲೆಲ್ಲ ಇದ್ರೊಳಗೆ ಎಣ್ಣೆ ಹಾಕಿ ಮ್ಯಾಮ್, ಇದು ಲೆವೆನ್ ರೂಟ್ ಹಾಕ್ಬಿಟ್ಟು ಥರ ಮಾಡಿದ್ದಾರೆ ಮ್ಯಾಮ್.
ಅದೇನದು ಆಕ್ಚುಲಿ? ಅದು ಬಾಟಲ್ ಎಲ್ಲ?
ಅದ್ರೊಳಗೆ ಎಣ್ಣೆ ಹಾಕಿ 11 ಡೇಸ್ ಇಟ್ಬಿಟ್ರೆ ಸೊ ನಿಮಗೆ ಹೇರ್ ಫಾಲ್ ಆಗಲ್ಲ, ಡ್ಯಾಂಡ್ರಫ್ ಆಗಲ್ಲ, ಹೇರ್ ಗ್ರೋತ್ 100% ಆಗೇ ಆಗುತ್ತೆ.
ಹಾ ಹಾ. ಅಂದ್ರೆ ಆಯಿಲ್ ಹಾಕ್ಬೇಕು, ಯಾವ್ದು ಆಯಿಲ್ ಆದ್ರೂ.
ಆಯಿಲ್ ಹಾಕ್ಬಿಟ್ಟು ಇಟ್ಬಿಡೋದು. ಸೊ ನಿಮಗೆ ಇದರಲ್ಲಿ ಒಂದು 75% ಕೊಕೊನಟ್ ಆಯಿಲ್ ಇಡಬೇಕು, ಇನ್ನು 0.25% ನೀವು ಕ್ಯಾಸ್ಟರ್ ಆಯಿಲ್ ಹಾಕ್ಬಿಟ್ರೆ, ಸೊ ನೀವು ಕ್ಯಾಸ್ಟರ್ ಆಯಿಲ್ ಹಾಕಿದಾಗ ಬ್ಲ್ಯಾಕ್ ಕಲರ್, ವೈಟ್ ಇರೋದು ಬ್ಲ್ಯಾಕ್ ಆಗುತ್ತೆ.
ಓಕೆ. ಹಾ. ಹ್ಮ್.
ಕೊಕೊನಟ್ ಆಯಿಲ್ ಇದನ್ನ ನೀಟಾಗಿ ಅಬ್ಸರ್ವ್ ಮಾಡಿ ನಿಮ್ಗೆ 100% ಗ್ರೋತ್ ಆಗೇ ಆಗುತ್ತೆ ಮೇಡಮ್. ತುಂಬಾ ಜನಕ್ಕೆ ಹೇರ್ ಫಾಲ್ ಆಗ್ತಾ ಇದೆ, ಸೊ ಇದನ್ನ ಯೂಸ್ ಮಾಡಿದ್ರೆ ಗ್ರೋತ್ ಖಂಡಿತ ಆಗೇ ಆಗುತ್ತೆ ಮ್ಯಾಮ್.
ಹಾ
ಇದು ಹಿಮಾಲಯನ್ ವಾಸ್ತು ಸಾಲ್ಟ್ ಮ್ಯಾಮ್ ಇದು.
ಹಾ.
ಸೊ ಅವಾಗೆಲ್ಲ ಮನೆಯಲ್ಲಿ ಉಪ್ಪನ್ನ ಒಂದು ಮೂಲೆಯಲ್ಲಿ ಇಡೋರು.
ಹ್ಮ್.
ಸೊ ಅದ್ರದ್ದು ಬ್ಲಾಕ್ಸ್ ತರ ಮಾಡಿದ್ವಿ ಮ್ಯಾಮ್. ಹಿಮಾಲಯನ ಬಂಡೆ ಕೊರೆದು ಇದನ್ನ ಸೇಪ್ ತರ ಮಾಡಿರ್ತೀವಿ.
ಹಾ
ಇದು ಒಂಥರ ಬೆಡ್ ಲ್ಯಾಂಪ್ ತರನು ವರ್ಕ್ ಆಗುತ್ತೆ.
ಹಾ
ಸೊ ಇದನ್ನ ಹೀಟ್ ಆಗುತ್ತೆ ಮ್ಯಾಮ್. ಇದನ್ನ ಯಾವಾಗಲೂ ಆನ್ ಮಾಡಿದಾಗ ಹೀಟ್ ಆಗುತ್ತೆ. ಇದರಲ್ಲಿ ಎಸೆನ್ಸ್ ಎಲ್ಲ ಇಲ್ಲಿ ಫ್ರೇಗ್ರೆನ್ಸ್ ಆಯಿಲ್ ಇರುತ್ತಲ್ಲ, ಇದ್ರೊಳಗೆ ಒಂದು 5 ಡ್ರಾಪ್ ಹಾಕ್ಬಿಟ್ರೆ ಮನೆಯೆಲ್ಲ ಫುಲ್ ಫ್ರೇಗ್ರೆನ್ಸ್ ಇರುತ್ತೆ ಮ್ಯಾಮ್.
ಹಾ ಹಾ ಹಾ. ಎಷ್ಟಾಗುತ್ತೆ ಅದು ಪ್ರೈಸ್ ಏನಿದೆ?
ಸೊ ಅದು 1200, 1300 ಆ ಥರ ಬೇರೆ ಬೇರೆ ಇರುತ್ತೆ ಮ್ಯಾಮ್. 5 ರಿಂದ 6 ವರ್ಷ ಅದು ಹಂಗೆ ಇರುತ್ತೆ,
ಏನಾಗಲ್ಲ.
ಹಂಗೆ ಇರುತ್ತೆ ಮ್ಯಾಮ್. ಅದೇ ಥರ ಇಲ್ಲಿ ಮೆಟಲ್ ಫ್ರೇಮ್ಸ್ ಎಲ್ಲ ನೋಡ್ಬೋದು ನೀವು.
ಹಾ
ಹೋಮ್ ಡೆಕೋರೇಟ್ ಮ್ಯಾಮ್. ಅವಾಗ ಎಲ್ಲ ವಾಸ್ತು ಅಂದ್ರೆ ಇವಾಗ ಮನೇಲಿ ಹೊಸ ಮನೆ ಕಟ್ಟಿರ್ತಾರಲ್ಲ, ಸೊ ಬ್ಯಾಕ್ ಎಂಡ್ ಅಲ್ಲಿ ಲೈಟ್ ಇರುತ್ತೆ ಮ್ಯಾಮ್ ಅದಕ್ಕೆ.
ಹಾ. ಅದಕ್ಕೆ ಇದೇನು ಸರ್ ಆಕ್ಚುಲಿ ಇದು ಏನ್ ಕ್ಯಾಂಡಲ್ ಬರುತ್ತಲ್ಲ, ಫ್ರೇಗ್ರೆನ್ಸ್ ಕ್ಯಾಂಡಲ್ ಅದ?
ಹಾ ಮ್ಯಾಮ್, ಇದು ಫ್ರೇಗ್ರೆನ್ಸ್ ಕ್ಯಾಂಡಲ್ ಮ್ಯಾಮ್. ಇವಾಗ ಎಲ್ಲ ಫಂಕ್ಷನ್ ಇದ್ರು ಇಲ್ಲ ಮನೇಲಿ ಯಾರು ನೆಟ್ರು ಬಂದಾಗ ಸೊ ಇದನ್ನ ಆನ್ ಮಾಡ್ಬಿಟ್ರೆ ಮನೇಲಿ ಒಂಥರ ಪರ್ಫ್ಯೂಮ್ಸ್ ಫ್ರೇಗ್ರೆನ್ಸ್ ಹಂಗೆ ಮನೆಯೆಲ್ಲ ಘಮ ಘಮ ಅನ್ನೋ ಇರುತ್ತೆ.
ಹಾ
ಇದು ಕೂಡ ಮ್ಯಾಮ್ ಅಷ್ಟೇನೆ. ಬಟ್ಟೆಯಲ್ಲಿ ಇಡ್ಬೋದು, ಇಲ್ಲ ಕಾರಲ್ಲಿ ಹ್ಯಾಂಗ್ ಮಾಡಿದ್ರೆ ಫ್ರೇಗ್ರೆನ್ಸ್ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಹಾ ಹಾ. ಎಷ್ಟು ದಿನ ಬರುತ್ತಿದೆಲ್ಲ? ಅಂದ್ರೆ ಈಗ ನಾವು ಕಾರಲ್ಲಿ ಹಾಕ್ಬಿಟ್ಟು.
ಇದೆಲ್ಲ 30 ಡೇಸ್ ಬಂದೇ ಬರುತ್ತೆ ಮ್ಯಾಮ್. ಅದೇ ತರ ಇದು ಕೂಡ ಅಷ್ಟೇ ನಮ್ ಡಿಫ್ಯೂಸರ್ ಅಂತ.
ಹಾ
ಸೊ ಈ ಆಯಿಲು ಇದ್ರೊಳಗೆ ಹಾಕಿಟ್ಟಾಗ ಮನೆಯಲ್ಲಿ ಫ್ರೇಗ್ರೆನ್ಸ್ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಹಾ.
ಇದು 30 ಡೇಸ್ ಮೇಲೆ ಇರುತ್ತೆ.
ಅಂದ್ರೆ ಅದು ಕಂಪ್ಲೀಟ್ ಫುಲ್ ಹಾಕಿಡ್ಬೇಕಾ ಅಥವಾ ಸ್ವಲ್ಪ ಸ್ವಲ್ಪ?
ಸ್ವಲ್ಪ ಹಾಕ್ಬಿಟ್ರೆ ಮ್ಯಾಮ್ 30 ಡೇಸ್ ಬರುತ್ತೆ. ಇನ್ನು ಸ್ವಲ್ಪ ನೆಕ್ಸ್ಟ್ ಬೇಕಾದಾಗ ಸಪ್ರೇಟ್ ಆಗಿ ಆಯಿಲ್ ಕೂಡ ಸಿಗುತ್ತೆ ಮೇಡಮ್.
ಬೇಕಾದಾಗ ಯೂಸ್ ಮಾಡಿ.
ಇದೆಲ್ಲ ಗೊಬ್ಬರ ಮೇಡಮ್. ಇವಾಗೆಲ್ಲ ಕೆಮಿಕಲ್ ಗೊಬ್ಬರಗಳು ಇರ್ತಾವಲ್ಲ, ಇದು ನ್ಯಾಚುರಲ್ ಗೊಬ್ಬರ ಮ್ಯಾಮ್. ಅಂದ್ರೆ ಗೋಶಗಣಿ ಗೋಮೂತ್ರ ಇದರಿಂದ ರೆಡಿ ಮಾಡಿರುವಂತ ಗೊಬ್ಬರಗಳು.
ನಾವು ಗಿಡ ಮನೆಯಲ್ಲಿ ಪ್ಲಾಂಟೇಶನ್ ಮಾಡಿ.
ಹಾ, ಪ್ಲಾಂಟೇಶನ್ ಹಾಕಕ್ಕೆ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ, ಹುಳುಗಳು ಬರೋದು ಸ್ಟಾಪ್ ಆಗುತ್ತೆ ಮ್ಯಾಮ್. ಇದು ವಾಸ್ತು ತೋರಣ ಮೇಡಮ್, ರೈಸ್ ತೋರಣ.
ಅದೇ ಮುಂದೆ ಎಂಟ್ರೆನ್ಸ್ ಅಲ್ಲಿ
ಎಂಟ್ರೆನ್ಸ್ಗೆ ಹಾಕಿದಾಗ ವಾಸ್ತುಗೆ ಒಳ್ಳೇದು, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಹಾಕಿದೀವಿ ಮ್ಯಾಮ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮ್ಯಾಮ್.
ಎಷ್ಟಾಗುತ್ತೆ ಅದು ಪ್ರೈಸ್?
350 ಆಗುತ್ತೆ. ಇದೆಲ್ಲ ಸಿರಿಧಾನ್ಯಗಳಲ್ಲಿ ನವಣೆ, ಅರ್ಕ, ಸಜ್ಜೆ, ಸಾಮೆ, ಊದ್ಲು, ಬರಗು ಅಂತ ಕರೀತಾರಲ್ಲ ಮ್ಯಾಮ್, ಅದರಿಂದ ಮಾಡಿರೋಂಥ ಶಾವಿಗೆಗಳು ಇವು.
ಹಾ ಹಾ.
ಇವಾಗ ಸುಮ್ಮನೆ ಮಾಡ್ತೀವಲ್ಲ ಅದೇ ತರನೇ ಪಾಯಸನ ಮಾಡ್ಕೋಬಹುದು, ಪಾಯಸ ಮಾಡ್ಕೋಬಹುದು, ಶಾವಿಗೆ ಮಾಡ್ಕೋಬಹುದು.
ಈಗ ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ, ಪಾಯಸನೂ ಮಾಡ್ಬೋದಿಲ್ಲ.
ಅದರಿಂದ ಮಾಡಿರೋಂಥ ಅವಲಕ್ಕಿ ಕೂಡ ಇದೆ ಮ್ಯಾಮ್, ಮನೇಲಿ ಅವಲಕ್ಕಿ ಕೂಡ ಮಾಡ್ಕೋಬಹುದು. ಅದೇ ಮಿಲೆಟ್ಸ್ ಹಿಂಗಿರುತ್ತೆ ಮ್ಯಾಮ್. ಇದನ್ನ ಪುಳಿಯೋಗರೆ, ಪೊಂಗಲ್ಲು, ಬಿಸಿಬೇಳೆಭಾತು, ರೈಸು, ದೋಸೆ ಪ್ರತಿಯೊಂದನ್ನು ಮಾಡ್ಕೋಬಹುದು ಇದರಲ್ಲಿ. ಇದು ಬೆಲ್ಲದ ಪೌಡರ್ ಮೇಡಮ್. ಇದು ಕೆಮಿಕಲ್ ಬೆಲ್ಲ ಇರುತ್ತಲ್ಲ, ಇದು ಯಾವುದೇ ತರ ಕೆಮಿಕಲ್ ಹಾಕಲ್ಲ ಮೇಡಮ್.
ಹಾ ಹಾ ಹಾ
ನ್ಯಾಚುರಲ್ ಆರ್ಗಾನಿಕ್ ಬೆಲ್ಲ ಇದು, ಸರ್ಟಿಫಿಕೇಶನ್ ಕೂಡ ಆಗಿರುತ್ತೆ.
ಹಾ
ಟೀ ಕಾಫಿಗೆ, ಅಡಿಗೆಗೆ, ಸ್ವೀಟ್ಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಇದು ಇದೆ ಮೇಡಮ್. ನೀವು ಅಲ್ಲಿ ವಾಸ್ತು ಸಾಲ್ಟ್ ನೋಡಿದ್ರಲ್ಲ, ಅದ್ರದ್ದೇ ಪೌಡರ್ ಇದು.
ಹಾ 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 ಹಾ
ನೀವು ಹೊರಗಡೆ ಎಲ್ಲ ಅದು ಸಾಲ್ಟ್ ನೋಡಿರ್ತೀರಲ್ಲ, ವೈಟ್ ಇರುತ್ತೆ, ಅದು ಕೆಮಿಕಲ್ ಹಾಕಿ ವೈಟ್ ಮಾಡಿರ್ತಾರೆ.
ಹಾ.
ನ್ಯಾಚುರಲ್ ಆಗಿ ಹಿಮಾಲಯ ಬಂಡೆ ಕೊರೆದಾಗ ಹಿಂಗೆ ಇರುತ್ತೆ ಮ್ಯಾಮ್ ಪ್ಯೂರ್. ಸೊ ನೀವು ಅದನ್ನ ವೈಟ್ ಜಾಸ್ತಿ ಹಾಕೋದು, ಇದನ್ನ ಸ್ವಲ್ಪ ಹಾಕಿದ್ರು ಸರಿ ಆಗುತ್ತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುತ್ತೆ ಇದು. ಇದು ಬ್ರೌನ್ ರೈಸ್ ಮೇಡಮ್. ಇವಾಗೆಲ್ಲ ವೈಟ್ ರೈಸ್ ತಿಂದು ಕಾಯಿಲೆಗಳು ಬರ್ತಾ ಇದಾವೆ. ಸೊ ಈ ಬ್ರೌನ್ ರೈಸ್ ತಿಂದ್ರೆ ಕಾಯಿಲೆನೇ ಬರಲ್ಲ, ಒಂಥರ ಡಾಕ್ಟರ್ ಇದ್ದಂಗೆ ಮ್ಯಾಮ್.
ಹ್ಮ್.
ಗ್ಲೂಕೋಸ್ನ ಬಾಡಿಗೆ ಸ್ಲೋ ಆಗಿಬಿಡುತ್ತೆ ಇದು. ಅದಕ್ಕೆ ಇದನ್ನ ಬ್ರೌನ್ ರೈಸ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಕಾಫಿ ಪೌಡರ್ ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ ಮ್ಯಾಮ್. ಇದು ಒಬ್ರು ಯಾರಾದ್ರೂ ತಗೊಂಡ್ರೆ ಅವ್ರ ರಿಲೇಟಿವ್ ಒಂದ್ 10 ಜನ ತಗೊಂಡ್ ಹೋಗ್ತಾರೆ, ಅಷ್ಟು ಸೂಪರ್ ಆಗಿದೆ ಮ್ಯಾಮ್. ಇದನ್ನ ಫ್ರೇಗ್ರೆನ್ಸ್ ಕೂಡ ನೀವು ನೋಡ್ಬೋದು, ಸ್ಮೆಲ್ ಜಸ್ಟ್ ನೋಡಿ. ಈ ಕಾಫಿ ಕುಡ್ದವ್ರು ಮಾತ್ರ ಖಂಡಿತ ಹುಡ್ಕೊಂಡ್ ಬಂದೇ ಬರ್ತಾರೆ, ಎಷ್ಟೇ ದೂರ ಇದ್ರು ಕೂಡ.
ಇದೆಲ್ಲ ಯಾವ್ದ್ರಿಂದ ಮಾಡಿದ್ದಾರೆ? ಈಸ್ಟ್.
ಇದೆಲ್ಲ ಮ್ಯಾಮ್ ಮೆಟಲ್ ಇಂದ ಮಾಡಿದ್ದಾರೆ, ಹ್ಯಾಂಡ್ ಕ್ರಾಫ್ಟ್ ಇದು ಎಲ್ಲ ಹ್ಯಾಂಡ್ ಇಂದ ಪೇಂಟ್ ಮಾಡ್ತಾರೆ.
ಓಕೆ.
ಸೊ ರಾಜಸ್ಥಾನ ಹತ್ರ ಇದು ಬಹಳ ಫೇಮಸ್ ಮೇಡಮ್, ಅಲ್ಲಿಂದ ನಾವು ತರಿಸಿರೋದು.
ಹಾ
ಸೊ ಇವಾಗೆಲ್ಲ ಮನೆ ಹೊಸ ಹೊಸ ಮನೆ ಕಟ್ಟಿದಾಗ ಇದು ನೋಡಕ್ ಡೆಕೋರೇಟ್ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಹಾ, ಹೌದು.
ಅದೇ ತರ ಇವು ಮಡಿಕೆಗಳು, ಇದರಲ್ಲಿ ಕರ್ಡ್ನ ಅಂದ್ರೆ ಮೊಸರನ್ನ ಹೆಪ್ಪಾಕೋಬಹುದು.
ಸ್ಟೆಪ್. ಹಾ,
ಸೊ ಒಂಥರ ಫ್ರಿಡ್ಜ್ ಇದ್ದಂಗೆ ಇದು, ಫುಲ್ ಕೂಲ್ ಆಗಿರುತ್ತೆ, ಹಾಳಾಗಲ್ಲ, ಹುಳಿ ಖಂಡಿತ ಬರಲ್ಲ ಇದರಲ್ಲಿ.
ಚೆನ್ನಾಗಿ ಹುಳಿ ಏನು ಬರ.
ಈ ಚಿಕ್ಕ ಚಿಕ್ಕ ಪಿಕ್ಕಲ್ ಇಡಕ್ ಮ್ಯಾಮ್ ಇದು ತುಂಬಾ ಚೆನ್ನಾಗಿರುತ್ತೆ.
ಹಾ, ಹೌದು.
ಇದು ಹುಂಚೆ ತಕ್ಕು ಮೇಡಮ್ ಇದು.
ಹಾ,
ಸೊ ದೋಸೆ, ಇಡ್ಲಿ, ಚಪಾತಿ, ರೈಸ್ಗೆಲ್ಲ ಚಟ್ನಿ ತರ ಇಮಿಡಿಯೇಟ್ಲಿ.
ಚಟ್ನಿ ತರ.
ಸೊ ಮನೇಲಿ ಇವಾಗ ಏನಾದ್ರು ನಿಮ್ ಬ್ಯಾಚುಲರ್ ಇರ್ತಾರೆ ಅನ್ಕೊಳ್ಳಿ, ಇಲ್ಲ ನಮ್ಗೆ ಮನೇಲಿ ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ರೈಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ತಿಂತಾನೆ ಇರ್ಬೋದು, ಅಷ್ಟು ಟೇಸ್ಟಿ ಆಗಿರುತ್ತೆ. ಇದೆಲ್ಲ ಹೋಮ್ ಮೇಡ್ ಮೇಡಮ್.
ಅದು 350.
ಇದು ಬೆಲ್ಲದ ಪೌಡರ್ ಮೇಡಮ್, ಬಕೆಟ್ ಬೆಲ್ಲದ ಪೌಡರ್. ಇದೆಲ್ಲ ಆರ್ಗಾನಿಕ್ ಕೆಮಿಕಲ್ ಫ್ರೀ ಮ್ಯಾಮ್.
ಅದು ಪೌಡರ್ ಏನದು?
ಅದು ಪೌಡ್ರು ನೀವು ತೋರಿಸಿದ್ನಲ್ಲ, ಇದು ಕ್ಯೂಬ್ಸ್ ಇರುತ್ತೆ ಮ್ಯಾಮ್, ಅಚ್ಚು ಬರೋ ತರ ಅಚ್ಚು ಇರುತ್ತೆ ಮ್ಯಾಮ್.
ಇದು ಅಚ್ಚು ಬರುತ್ತಲ್ಲ ಅದು.
ಇದೆಲ್ಲ ಸೀಲ್ಡ್ ಇದೆ, ಈ ತರ ಕ್ಯೂಬ್ಸ್ ಇರುತ್ತೆ ಮ್ಯಾಮ್.
ಓಕೆ.
ಗೋಮೂತ್ರ ಮೇಡಮ್, ಇವಾಗೆಲ್ಲ ಮನೇಲಿ ಸಿಗಲ್ಲ.
ಸಿಗಲ್ಲ.
ಸೊ ನಮ್ಮ ಹತ್ರ ಗೋಮೂತ್ರಗಳು ಸಿಗುತ್ತೆ.
ಹಾ.
ಗೃಹ ಪ್ರವೇಶದ ದಿನ ಎಲ್ಲ ಯೂಸ್ ಮಾಡ್ಕೋಬೋದು ಪೂಜೆ ಟೈಮಲ್ಲಿ. ಅದೇ ತರ ಅದರಿಂದ ಮಾಡಿರುವಂತದ್ದು ಇದು ಅಗರಬತ್ತಿಗಳು ಮೇಡಮ್. ಇವಕ್ಕೆಲ್ಲ ಕೆಮಿಕಲ್ ಅಗರಬತ್ತಿ ನೋಡಿರ್ತೀರಾ.
ಹ್ಮ್.
ಸೊ ಇದು 1% ಕೂಡ ನಿಮ್ಗೆ ಈ ಅಗರಬತ್ತಿಗಳಿಗೆ ಕೆಮಿಕಲ್ ಹಾಕಿರಲ್ಲ.
ಹೌದು.
ಗೋಶಗಣಿ ಗೋಮೂತ್ರದಿಂದನೇ ಮಾಡಿರುವಂತದ್ದು. ಅದ್ರ ತರನೇ ಧೂಪ್ಗಳು ಇದೆ ಮೇಡಮ್.
ಹಾ.
ಇದೆಲ್ಲ ಚನ್ನಪಟ್ಟಣ ಗೊಂಬೆಗಳು, ಆವಾಗೆಲ್ಲ ಆಡಿಸಿ ನೋಡು ಗೊಂಬೆ ನೋಡಿರ್ಬೇಕು ನೀವು.
ಹೌದೌದು.
ಸೊ ಇದೆಲ್ಲ ಆ ಥರನೇ ಇರುತ್ತೆ ಮ್ಯಾಮ್, ಬೀಳಲ್ಲ.
ಹಾ.
ಅಳುಗುಳಿ ಮೇಡಮ್ ಇದು ಅಳುಗುಳಿ ಮನೆ ಅವಾಗೆಲ್ಲ ಬಹಳ ಫೇಮಸ್ ಇತ್ತು.
ಹೌದು, ನಮ್ಮ ಮನೆಯಲ್ಲೇ ಮಾಡಿಸಿರೋದಿದೆ.
ಹಾ,
ಅಂದ್ರೆ ಇವಾಗೆಲ್ಲ ಈ ತರ ಬರುತ್ತೆ, ಅವಾಗೆಲ್ಲ ಫುಲ್ ಒಂದೇ
ಈ ತರ ರೆಡಿಮೇಡ್ ಬರ್ತಾ ಇದೆ, ಒಂದೇ ಲೈನ್ ಅಲ್ಲಿ ಬಂದಿರೋದು, ಬಹಳ ಚೆನ್ನಾಗಿರ್ತಿತ್ತು. ಈ ಕುಟಾಣಿ ಮೇಡಮ್.
ಹಾ.
ಸೊ ಇದು ಇದರಲ್ಲಿ ಪ್ಯೂರ್ ಸ್ಟೋನ್ ಮೇಡಮ್, ಇದು ನೀಟಾಗಿ ಇದಾಗುತ್ತೆ.
ಹಾ.
ಇದು ಕೂಡ ಏನೋ ಬೇರೆ ಕಡೆ ಎಲ್ಲ ಸಿಮೆಂಟ್ ಇಂದ ಮಾಡ್ತಾರಲ್ಲ, ಇದು ಪ್ಯೂರ್ ಸ್ಟೋನ್, ಇದು ಪಕ್ಕಾ ಪ್ಯೂರ್ ಸ್ಟೋನ್ ಇದೆ.
ಓಕೆ.
ಅದೇ ತರ ಗುಲ್ಕಂದ್ ಇದೆ ಮೇಡಮ್, ಇದೆಲ್ಲ ನ್ಯಾಚುರಲ್ ಗುಲ್ಕಂದ್ ಇದೆ.
ಹ್ಮ್.
ಬೇರೆ ಕಡೆ ಎಲ್ಲ ಸಕ್ಕರೆ ಹಾಕ್ತಾರಲ್ಲ, ಇದ್ರೊಳಗೆಲ್ಲ ನಿಮ್ಗೆ ಹನಿ ಹಾಕಿರ್ತಾರೆ ಮೇಡಮ್.
ಹಾ.
ಇವಾಗ ಸಕ್ಕರೆ ಕಾಯಿಲೆ ಬಂದವರು ಯಾರು ತಿನ್ನಲ್ಲ, ಹನಿ ಹಾಕಿದ್ರೆ ತಿನ್ಬೋದು ಮ್ಯಾಮ್, ಅವ್ರಿಗೆ ಏನೂ ತೊಂದರೆ ಆಗಲ್ಲ.
ಹಾ.
ಇದು ಪ್ಯೂರ್ ಇಂಗ್ ಪೌಡರ್ ಮೇಡಮ್. ಸೊ ಇಂಗ್ ಎಲ್ಲ ಕೆಮಿಕಲ್ ಹಾಕಿ ಮಾಡಿರ್ತಲ್ಲ, ಇದು ಪಕ್ಕಾ ಪ್ಯೂರ್ ಇಂಗ್ ಮೇಡಮ್. ಇದು ಲ್ಯಾಬ್ ಟೆಸ್ಟ್ ಆಗಿರುತ್ತೆ, Indian organic USD organic certification ಆಗಿರುವಂತ ಇಂಗ್ ಪೌಡರ್.
ಹಾ.
ಇದೆಲ್ಲ ಸೀಡ್ಸ್ಗಳು madam, sunflower seeds, pumpkin seeds, ಕುಂಬಳಕಾಯಿ ಸೀಡ್ಸ್ ಅಂತ ಇರುತ್ತಲ್ಲ, ಅದೆಲ್ಲ ಅದೇ ತರನೇ ಮೇಡಮ್.
ಹಾ, ಹೌದು. ಚಿಯಾ ಸೀಡ್ಸ್ ಇದೆಯಾ?
ಚಿಯಾ ಸೀಡ್ಸ್ ಕೂಡ ಇದೆ ಮೇಡಮ್. ಅದು ನೈಟ್ ಹೊತ್ತಿಟ್ಟು ಬೆಳಗ್ಗೆ ಕುಡಿತಾ ಬಂದ್ರೆ ತುಂಬಾ ಒಳ್ಳೇದು ಮ್ಯಾಮ್.
ಹೌದು.
ಅದೇ ತರ ಇದು pure cast iron cookware madam.
ಏನು ಇದಾಗಲ್ಲ ಅಲ್ಲ ಅದು? ಇದು
ತುಕ್ಕು ಯಾವುದೇ ಕಾರಣಕ್ಕೂ ಆಗಲ್ಲ ಮ್ಯಾಮ್. ಇದು ನಾನ್ ಸ್ಟಿಕ್ ಎಲ್ಲ ಬಂದ್ಮೇಲೆ ಇದನ್ನ ಸೈಡ್ ಇಟ್ಟಿದ್ರು ಮ್ಯಾಮ್, ಅವಾಗೆಲ್ಲ ಇದೇ ಯೂಸ್ ಮಾಡ್ತಾ ಇದ್ರು.
ಹೌದು, ಇವಾಗ ಮತ್ತೆ ಫೇಮಸ್ ಆಗುತ್ತೆ.
ಮತ್ತೆ ಇದೆ ಬ್ಯಾಕ್ ಟು ಇದೇ ಬಂದಿದೆ ಮ್ಯಾಮ್.
ಹಾ.
ನಾನ್ ಸ್ಟಿಕ್ ಎಲ್ಲ ಕ್ಯಾನ್ಸರ್ ಬರ್ತಾ ಇರೋದ್ರಿಂದ.
ಹ್ಮ್.
ಸೊ ಇದರಲ್ಲಿ ನಿಮ್ಗೆ ದೋಸೆ ಎಲ್ಲ ಮಾಡಿದ್ರೆ ಹೋಟ್ಲಲ್ಲಿ ಬಂದಂಗೆ ಕ್ರಿಸ್ಪಿಯಾಗಿ ಬರುತ್ತೆ.
ಹ್ಮ್. ಹೌದು.
ಈ ಪಾತ್ರೆಗಳು 100 ವರ್ಷ ಇಟ್ಟರು ಹಂಗೆ ಇರ್ತವೆ ಮೇಡಮ್, ಹಾಳಾಗೋದಿಲ್ಲ. ನೀವು ಹೆಂಗಾದ್ರೂ ವಾಶ್ ಮಾಡ್ಬೋದು, ಹೆಂಗಾದ್ರೂ ತಿಕ್ಬೋದು. ಬಟ್ ಏನು ವಾಶ್ ಆದ್ಮೇಲೆ
ಇದು ದೋಸೆಗೆ ಮಾತ್ರನಾ ಅಥವಾ ಚಪಾತಿ?
ಇದರಲ್ಲಿ ನೀವು ದೋಸೆ ಮಾಡ್ಕೋಬಹುದು, ಹೋಳಿಗೆ ಮಾಡ್ಕೋಬಹುದು, ಚಪಾತಿನೂ ಮಾಡ್ಕೋಬಹುದು.
ಮತ್ತೆ ಅದ್ರಲ್ಲಿ ಹಾ.
ಬಟ್ ಏನಂದ್ರೆ ಒನ್ಸ್ ಇಮಿಡಿಯೇಟ್ಲಿ ಬರಲ್ಲ, ನೀವು ನೀಟಾಗಿ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಬಟ್ ನೆಕ್ಸ್ಟ್ ದೋಸೆ ಮಾಡಿದಾಗ
ಅದಕ್ಕೋಸ್ಕರ ರೊಟ್ಟಿ ಚಪಾತಿಗಂತಾನೆ ಇದು ಬಹಳ ಫೇಮಸ್ ಮೇಡಮ್.
ಹಾ.
ಇದು ರೊಟ್ಟಿ ಚಪಾತಿ ಮಾಡಕ್ಕೆ ಅಂತಾನೆ ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರೊಳಗೆ ರೊಟ್ಟಿ ಬರುತ್ತೆ, ಚಪಾತಿ ಬರುತ್ತೆ, ಆಮ್ಲೆಟ್ ಎಲ್ಲ ಹಾಕೋಬಹುದು ಮ್ಯಾಮ್. ಅದೇ ತರ ಇದು ಮುಳುಬಾಗಿಲು ದೋಸೆ ಮೇಡಮ್, ಬಹಳ ಫೇಮಸ್ಸು.
ಹಾ.
ಫಿಶ್ ಫ್ರೈನು ಅಂತಾರೆ, ಮುಳುಬಾಗಿಲು ದೋಸೆನೂ ಅಂತಾರೆ ಇದು ಮ್ಯಾಮ್.
ಅದ್ರಲ್ಲಿ ದೋಸೆ ಹಾಕ್ಬೋದಲ್ಲ?
ದೋಸೆನೂ ಹಾಕ್ಬೋದು.
ಪಡ್ಡು.
ಪಡ್ಡು ತವ ಮೇಡಮ್, ಚಿಕ್ಕ ಚಿಕ್ಕದು ಪಡ್ಡು ಹಾಕ್ಬೋದು. ಸ್ವಲ್ಪ ದೊಡ್ಡದು ಬೇಕಂದ್ರೆ ದೊಡ್ಡದು ಇದೆ ಮೇಡಮ್. ಸ್ವಲ್ಪ ಸ್ವಲ್ಪ ಇದು ದೊಡ್ಡದು ಇರುತ್ತೆ ಮ್ಯಾಮ್.
ಹಾ.
ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಮ್ಯಾಮ್, ಇದ್ರೊಳಗೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ನಿಮ್ಗೆ.
ಹ್ಮ್.
ಪಡ್ಡು ಎಲ್ಲ ಆಗ್ಲಿ, ದೋಸೆ ಆಗ್ಲಿ. ಇದೆಲ್ಲ ಪ್ಯಾನ್ ಮೇಡಮ್. ಈಗ ಆಮ್ಲೆಟ್ ಹಾಕೋಬಹುದು, ಸ್ವಲ್ಪ ಏನಾದ್ರು ಒಗ್ಗರಣೆ ಹಾಕೊಳ್ಳಕ್ಕೆ ಇದು ಯೂಸ್ ಮಾಡ್ಕೋಬಹುದು.
ಒಗ್ಗರಣೆ ಏನಾದ್ರು ಬೇಕಂದ್ರೆ ಹೆಸರು ನಾನು ತೋರಿಸಿ.
ನಮ್ಮ ಶಾಪು ಹಳ್ಳಿ ಅಂಗಡಿ ಅಂತ ಮೇಡಮ್. ನಮ್ದು ಟೆಂಪಲ್, ಚಾಮುಂಡೇಶ್ವರಿ ಟೆಂಪಲ್ ಮುಂದೆನೆ ನಮ್ಮ ಶಾಪ್ ಇರೋದು.
ಆಪೋಸಿಟ್ ಟೆಂಪಲ್ ಇರುತ್ತೆ. ಹಾ,
ನಮ್ದು ಇದು 6ನೇ ಬ್ರಾಂಚ್ ಮೇಡಮ್.
ಮತ್ತೆ ಎಲ್ಲೆಲ್ಲಿದೆ?
ಬೆಂಗಳೂರಲ್ಲಿ ಅಮೃತಹಳ್ಳಿಯಲ್ಲಿ ಒಂದಿದೆ, ಸಂಜಯ್ ನಗರಲ್ಲಿ ಒಂದಿದೆ, ಮಲ್ಲೇಶ್ವರಮಲ್ಲಿ ಒಂದಿದೆ.
ಹಾ ಹಾ
ಇಲ್ಲಿ ಹೊಸದಾಗಿ ಪಂಚಮುಖಿ ಆಂಜನೇಯ ಕುಣಿಗಲಲ್ಲಿ ಮೇಡಮ್.
ಹಾ ಹಾ ಹಾ,
ಸೊ ಅಲ್ಲೊಂದು ಮಾಡಿದೀವಿ, ಕೋಲಾರಲ್ಲೂ ಕೂಡ ಇದೆ ಮೇಡಮ್. ಸೊ ಇದು ನಮ್ದು 6ನೇ ಶಾಪು. ನೀವು ಎಲ್ಲಿ ಹೋದ್ರೂ ಕೂಡ ನಮ್ಮ ಶಾಪಲ್ಲಿ ವಿಸಿಟ್ ಮಾಡ್ಬೋದು. ಯಾಕೆ ಕೆಲವೊಬ್ಬರಿಗೆ ಬರೋಕ್ಕಾಗಲ್ಲ ಮೇಡಮ್, ಅಂಥವ್ರಿಗೆ ನಾವು ಮನೆಗೆ ಕೊರಿಯರ್ ಮಾಡಿ ಕಳ್ಸಿಕೊಡ್ತೀವಿ.
ಹೌದು, ಆನ್ಲೈನ್.
ಸೊ ನಮ್ಮ ನಂಬರ್ ಅವ್ರಿಗೆ ನಮ್ಗೆ ವಾಟ್ಸಪ್ ಮಾಡಿದ್ರೆ ಇದ್ದಿದ್ದು ಬೇಕು ಅಂತ ಖಂಡಿತ ಹೋಮ್ ಡೆಲಿವರಿ ಮನೆಗೆ ಕಳಿಸ್ಕೊಡ್ತೀವಿ ಮ್ಯಾಮ್.
ಹಾ, ಹೋಮ್ ಡೆಲಿವರಿ ಕೊಡ್ತೀವಿ.
ಹಾ ಮೇಡಮ್, ಅದೇ ಥರ ಮ್ಯಾಮ್,
ಹಾ, ನೀವು ನಂಗೆ ಹೇಳಿ, ನಾನು ಅಲ್ಲಿ ಯೂಟ್ಯೂಬಲ್ಲಿ ಕೆಳಗಡೆ ಮೆನ್ಷನ್ ಮಾಡ್ತೀನಿ.
ಖಂಡಿತ ಮ್ಯಾಮ್. ಅದೇ ಥರ pure copper madam. So pure ತಾಮ್ರಗಳು ಅವಾಗೆಲ್ಲ ಯೂಸ್ ಮಾಡ್ತಿದ್ರು ಮ್ಯಾಮ್.
ಹಾ, ವಾಟರ್.
ನೈಟ್ ಹೊತ್ತಿಟ್ಟು ಬೆಳಗ್ಗೆ ಕುಡಿತಾ ಬಂದ್ರೆ ಕಿಡ್ನಿಗೆ, ಲಿವರ್ಗೆ, ಸ್ಕಿನ್ಗೆ ತುಂಬಾ ಒಳ್ಳೇದು ಮೇಡಮ್.
ಹಾ
ಸೊ ಇದನ್ನ ನೈಟ್ ಹೊತ್ತಿಟ್ಟು ಬೆಳಗ್ಗೆ ಡೈಲಿ ಕುಡಿಬೇಕು ಮ್ಯಾಮ್.
ಹಾ,
ಸೊ ಇದು 100% ಪ್ಯೂರ್ ಇರುತ್ತೆ. ಕೆಲವರು ಇವಾಗೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ, 100% ಎಲ್ಲ ಸ್ವಲ್ಪ ಮಿಕ್ಸಿಂಗ್ ಬರ್ತಾ ಇದೆ.
ಆನ್ಲೈನಲ್ಲೆಲ್ಲ ತಗೊಂತೀರಲ್ಲ ನಾವು.
ನಮ್ದು ಲ್ಯಾಬ್ ಟೆಸ್ಟ್ ಆಗಿರುತ್ತೆ. ಇದನ್ನ ಪರ್ಮನೆಂಟ್
ಅದು ಪ್ಲೇಟ್ಸು ಲೋಟ ಎಲ್ಲ ಸಿಗುತ್ತೆ, ತಟ್ಟೆ ಲೋಟ.
ಮ್ಯಾಮ್ ಪ್ಲೋಟ್ ಖಂಡಿತ ಬರುತ್ತೆ. ಸದ್ಯಕ್ಕೆ ಇಲ್ಲಿಲ್ಲ, ಬಟ್ ಹಾ ನಿನ್ನೆ ಓಪನ್ ಮಾಡಿರೋದ್ರಿಂದ ಖಂಡಿತ ಪ್ಲೇಟು, ತಟ್ಟೆಗಳು ಅವೆಲ್ಲ ಖಂಡಿತ ಬಂದೇ ಬರುತ್ತೆ ಮ್ಯಾಮ್.
ಈಗ ನಿನ್ನೆ ಓಪನ್ ಆಗಿರೋ.
ಸೊ ಗ್ಲಾಸ್ಗಳು ಬರುತ್ತೆ.
ಹಾ
ಅದೇ ಸರ್ ಪ್ಯೂರ್ ನಾಟಿ ಹಸು ತುಪ್ಪ ಮೇಡಮ್ ಇದು.
ಹಾ,
ಇದು ಒಂದ್ಸಲ ಯಾರಾದರೂ ತುಪ್ಪ ತಿಂದ್ರೆ ಅಜ್ಜಿ ಮಾಡಿಕೊಟ್ರೆ ನೆನಪಾಗುತ್ತೆ, ಅಷ್ಟು ಚೆನ್ನಾಗಿರುವಂತ ಹೋಮ್ ಮೇಡ್ ತುಪ್ಪ ಇದು ಮ್ಯಾಮ್.
ಓ, ಇದು ಮನೇಲೆ ಮಾಡಿರೋದು.
ಪ್ಯೂರ್ ಮಲೆನಾಡು ಗಿಡ್ಡ ಹಸು ಅಂತ. ಸೊ ಹಸುವಿಂದ ಬನ್ನಿ ಮೇಡಮ್, ಬನ್ನಿ, ಬಿಟ್ಬಿಟ್ಟು ಬನ್ನಿ, ಬಂದ್ರೆ ಒಳ್ಳೇದು.
ಚಪ್ಪಲಿ ತೆಗಿಬೇಕು. ಇಲ್ಲೆಲ್ಲ ಚಿಕ್ಕೀಸು, ಇದು ಎಲ್ಲ ಹೋಮ್ ಮೇಡ್ ಚಿಕ್ಕಿಗಳು.
ಹಾ ಹೋಮ್ ಮೇಡ್ ಚಿಕ್ಕೀಸ್ ಮ್ಯಾಮ್. ಇವಾಗೆಲ್ಲ ಸಕ್ಕರೆ ಹಾಕಿ ಮಾಡಿರುವಂತ ಚಿಕ್ಕಿಗಳು ನೋಡಿರ್ತೀರಲ್ಲ, ಸೊ ನಾವೇ ಪರ್ಸನಲ್ ಆಗಿ ನಮ್ಮ ಆರ್ಗಾನಿಕ್ ಬೆಲ್ಲ ತಗೊಂಡು ಮಾಡಿರುವಂತ ಚಿಕ್ಕಿಗಳು ಇದು.
ಹಾ ಹಾ
ಅಗಸೆ ಬೀಜ ಚಿಕ್ಕಿ ಮೇಡಮ್, ಇದು ಫ್ಲಾಕ್ಸ್ ಸೀಡ್ ಅಂತ ಹೇಳ್ತಾರೆ.
ಹಾ ಹಾ ಹಾ, ಇದೆಲ್ಲ ಕಲರ್ಸ್ ಫುಡ್ ಕಲರ ಏನಿದು?
ಹಾ, ಇದು ಮ್ಯಾಮ್ ಕಾಲ್ ಹೊಡೆದಿದ್ರೆ, ತುಟಿ ಹೊಡೆದಿದ್ರೆ ಹಚ್ಕೊಳಕ್ಕೆ ತರ.
ಓ, ವ್ಯಾಸ್ಲಿನ್
100% ಅವ್ರಿಗೆ ಕಾಲ್ ಹೊಡೆದಿದ್ರೆ, ತುಟಿ ಹೊಡೆದಿದ್ರೆ 5 to 6 days ಅಲ್ಲಿ ಕಂಪ್ಲೀಟ್ ಕ್ಲಿಯರ್ ಆಗ್ಬಿಡುತ್ತೆ.
ಹಾ
ಅದೇ ತರ ಇದು ಹೆಡ್ಏಕ್ ಬಾಮ್ ಮೇಡಮ್. ತಲೆನೋವು ಇದ್ರೆ ಪಕ್ಕ ಕ್ಲಿಯರ್ ಆಗೇ ಆಗಿರುತ್ತೆ. ಇವಾಗೆಲ್ಲ ಕೆಮಿಕಲ್ ಇಂದ ಮಾಡಿರ್ತಾರಲ್ಲ, ಇದು ಗೋಶಗ್ನಿ, ಗೋಮೂತ್ರ, ಕರ್ಪೂರದಿಂದ ಮಾಡಿರ್ತಾರೆ.
ಹಾ
100% ತಲೆನೋವು ಕಡಿಮೆ ಆಗೇ ಆಗುತ್ತೆ.
ಹಾ
ಅದೇ ತರ ಇದು ಗ್ಯಾಸ್ಟ್ರಿಕ್ ಪೌಡರ್ ಮೇಡಮ್. ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹೊಟ್ಟೆ ಉಬ್ಬರ, ಹೊಟ್ಟೆ ನೋವಿದ್ರೆ 200% ಅವ್ರಿಗೆ ಕಡಿಮೆ ಆಗೇ ಆಗುತ್ತೆ.
ಹಾ,
ಇದು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಸಾಲ್ಟು, ಜೀರಿಗೆ, ಅಜ್ವಾನ ಮನೇಲಿ ಮಾಡಿರೋ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವಂಥದ್ದು. ಸೊ ಇಂಗ್ಲೀಷ್ ಮೆಡಿಸಿನ್ ತಗೊಂಡು ಕಿಡ್ನಿ ಎಲ್ಲ ಹಾಳಾಗ್ತಾವಲ್ಲ, ಸೊ ಇದು ಒಂದು ಮನೇಲಿ ಇದ್ರೆ ಒಂಥರ ಡಾಕ್ಟರ್ ಇದ್ದಂಗೆ ಇದೆ ಮೇಡಮ್. ಬೆಳಗ್ಗೆ ಖಾಲಿ ಹೊಟ್ಟೆಲ್ಲಿ, ನೈಟ್ ಊಟ ಆದ್ಮೇಲೆ ಅರ್ಧ ಸ್ಪೂನು ನೀರಿಗೆ ಹಾಕೊಂಡು ಕುಡಿಬೇಕು.
ನೀರಿಗೆ ಹಾಕೊಂಡು ಕುಡಿಯೋದು.
ತುಂಬಾ ಗ್ಯಾಸ್ಟ್ರಿಕ್ ಇದ್ದವರು ಒಂದ್ ಸ್ಪೂನ್ ಹಾಕೊಂಡು ಕುಡಿದ್ರೆ ಖಂಡಿತ ಅವ್ರಿಗೆ ಏನ್ ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ತುಂಬಾ ಹೊಟ್ಟೆ ನೋವು ಇರುತ್ತೆ, ಪಕ್ಕಾ ಕ್ಲಿಯರ್ ಆಗುತ್ತೆ ಮೇಡಮ್.
ಹಾ ಹಾ,
ತುಂಬಾ ಜನ ಇವಾಗ ಗ್ಯಾಸ್ಟ್ರಿಕ್ ಇದ್ದಾಗ ತಗೋಬೇಕಂತ ಏನಿಲ್ಲ, ಊಟ ಆದ್ಮೇಲೆ ತಗೊಂಡ್ರೆ ಜೀರ್ಣಕ್ರಿಯೆ 100% ತುಂಬಾ ಚೆನ್ನಾಗಾಗುತ್ತೆ.
ಚೆನ್ನಾಗ.
ಇದಂತೂ ಮ್ಯಾಮ್ ನಾವು 100% ಗ್ಯಾರಂಟಿ ಕೊಡ್ತೀವಿ ಕಸ್ಟಮರ್ಗೆ.
ಹಾ,
ಸೊಂಟ ನೋವು, ಕಾಲ್ ನೋವು, ಮಂಡಿ ನೋವು, ತಲೆನೋವು, ನೆಗಡಿ ಏನೇ ನೋವು ಇದ್ರು 100% ಕಡಿಮೆ ಆಗೇ ಆಗುತ್ತೆ ಮೇಡಮ್.
ನೋಡ್ತಾ ಇದ್ದಾರೆ.
ಹಾ
ನೋವು ಹೋಗ್ಲಿಲ್ಲ ಅಂದ್ರೆ ವಾಪಸ್ ಕೊಡ್ಬೋದು, ನೋವು ಇದ್ರೆ ಇವಾಗಲೇ ಹಚ್ಕೊಂಡು ನೋಡ್ಬೋದು.
ಹಾ
ಸಡನ್ ಆಗಿ ನೋವು ಬಂದಿರೋದು ಪಟ್ಟಂತ ಹೋಗುತ್ತೆ ಮೇಡಮ್. ತುಂಬಾ ಹಳೆ ನೋವಿದ್ರೆ ಒಂದು 15 ಡೇಸ್ ಮ್ಯಾಮ್, ಬೆಳಗ್ಗೆ ಮಧ್ಯಾಹ್ನ ನೈಟು ಈ 3 ಟೈಮ್ ಹಚ್ಕೊಂಡ್ರೆ 200% ಕಡಿಮೆ ಆಗುತ್ತೆ.
ಹಾ
ಸೊ ಡಾಕ್ಟರ್ ನಂಬರ್ ಕೂಡ ಇದರಲ್ಲೇ ಕೊಟ್ಟಿರ್ತೀವಿ ಮ್ಯಾಮ್.
ಹಾ
ಇದು ಕೂಡ ಚಿಕ್ಕಬಳ್ಳಾಪುರದಲ್ಲಿ ನಾಡಿ ವೈದ್ಯರು ಇದ್ದಾರೆ ಮ್ಯಾಮ್. ಅವರು ಅವ್ರ ತೋಟದಲ್ಲಿ ಬೆಳೆಯುವಂತ ಸೊಪ್ಪು ಅದು ಏನೇನ್ ಬೇಕೋ ಅದನ್ನ ಹಾಕ್ಬಿಟ್ಟು ಮಾಡಿರುವಂತ ಆಯಿಲ್ ಮೇಡಮ್. ಇದು 100% ರಿಸಲ್ಟ್ ಇದೆ. ಎಷ್ಟೋ ಜನಕ್ಕೆ ಫೋರ್ಸ್ ಮಾಡ್ಕೊಟ್ಟಿದೀವಿ, ಇವಾಗ್ಲೂ ನೆನ್ಸ್ಕೊತಾ ಇದಾರೆ ನಮ್ಮನ್ನ, ಒಂಥರ ಡಾಕ್ಟರ್ ಇದ್ದಂಗಿದೆ. ಯಾರಿಗಾದ್ರೂ ಬೇಕಂದ್ರೆ ದಯವಿಟ್ಟು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಬೋದು ನಮ್ಮ ವಾಟ್ಸಪ್ಗೆ.
ನಾನು ನಂಬರ್ನ ಹೇಳಿ, ಆ ನಂಬರ್ನ ಹಾಕ್ತೀನಿ, ಯಾರಾದ್ರೂ ಬೇಕಾದ್ರೆ.
ಹಾ, ಸೊ ನಮ್ಮ ನಂಬರು ಮೇಡಮ್. ಹೌದು, ಏನಾದ್ರು ಬೇಕಂದ್ರೆ ವಾಟ್ಸಪ್ ಆರ್ಡರ್ ಮಾಡಿದ್ರೆ ನಾವು ಅವ್ರಿಗೆ ಮನೆಗೆ ಕೊರಿಯರ್ ಕಳಿಸ್ತೀವಿ.
ಹಾ, ದರ್ಶನಕ್ಕೆ ಬಂದವರು.
ಇಲ್ಲ ಇಲ್ಲಿ ದೇವರ ದರ್ಶನಕ್ಕೆ ಬಂದ್ರೆ ಸೊ ನಮ್ಮ ಶಾಪಿಗೆ ವಿಸಿಟ್ ಮಾಡ್ಬೋದು. ನೋಡಕ್ಕೂ ಬಹಳ ಚೆನ್ನಾಗಿದೆ ನಮ್ಮ ಚಾಮುಂಡೇಶ್ವರಿ ಟೆಂಪಲ್.
ಹಾ,
ಸೊ ಇಲ್ಲಿ ಯಾರೇ ಏನೇ ವರ್ಕ್ ಕೊಟ್ಕೊಂಡ್ರು 100% ಅವ್ರಿಗೆ ಆಗೇ ಆಗುತ್ತೆ. ಸೊ ಯಾರಿಗಾದ್ರೂ ಕಷ್ಟ ಇದ್ದವರು ಇಲ್ಲ ಏನಾದ್ರು ಅವ್ರಿಗೆ ಬೇಡ್ಕೋಬೇಕಂದ್ರೆ ಈ ದೇವಸ್ಥಾನಕ್ಕೆ ಬರ್ಬೋದು. ಈ ದೇವ್ರು ನೋಡಿದ್ರೇನೆ ಒಂಥರ ಖುಷಿ ಆಗುತ್ತೆ ಮ್ಯಾಮ್. ಒಂದು 60 ಅಡಿ ಪಂಚಲೋಹದಿಂದ ಮಾಡಿರುವಂತ ವಿಗ್ರಹ ಮ್ಯಾಮ್ ಇದು.
thank you sir.
Thank you so much ma'am. ನನ್ನ ಹೆಸರು ಕಿಶೋರ್ ಅಂತ ಮ್ಯಾಮ್.
ನಿಮ್ದು ಏನಾದ್ರು ಇನ್ಸ್ಟಾಗ್ರಾಮ್ ಪೇಜ್ ಏನಾದ್ರು ಉಂಟಾ?
ಹಾ ಇದೆ ಮ್ಯಾಮ್, ನಾನು ಖಂಡಿತ ನಿಮಗೆ ಅದನ್ನೆಲ್ಲ ಡೀಟೇಲ್ಸ್ ಶೇರ್ ಮಾಡ್ತೀನಿ ಮ್ಯಾಮ್.
ನನಗೆ ಕೊಡಿ, ಅದನ್ನು ಕೂಡ ಎರಡು
ಸೊ ನನ್ನ ನಂಬರು 7019032475 ma'am.
Okay, ನಾನಿಲ್ಲಿ ಮೆನ್ಷನ್ ಮಾಡಿರ್ತೀನಿ.
So mention ಮಾಡಿ ಮ್ಯಾಮ್, ನಾನು ನಮ್ಮದು ಕಾರ್ಡ್ ಕೂಡ ಕೊಡ್ತೀನಿ ma'am.
Okay,
Yes ma'am, thank you so much ma'am, thank you.
Finally shop full explore ಮಾಡಿ ತೋರಿಸಿದೀನಿ, ಏನೇನೆಲ್ಲ ಸಿಗುತ್ತೆ ಅಂತ ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾಗೆ ಅವರ ವಾಟ್ಸಪ್ ನಂಬರ್ ಕೂಡ ನಾನು ಇಲ್ಲಿ ಕೆಳಗಡೆ ಹಾಕಿದ್ದೀನಿ. ಅವ್ರದ್ದು ಇನ್ನೂ ಕೆಲವು ಬ್ರಾಂಚ್ಗಳು ಕೂಡ ಇದೆ ಅಂತ, ಬ್ಯಾಂಗ್ಳೂರಲ್ಲಿ ಕೂಡ ಒಂದ್ 3-4 ಕಡೆ ಇದೆ ಅಂತ ಹೇಳಿದ್ದಾರೆ. ಸೊ ನೀವು ಕೂಡ ವಿಸಿಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಕಲೆಕ್ಟ್ ಮಾಡ್ಕೊಳ್ಳೋವಾಗ ನನಗೊಂದು ವಿಷಯ ಗೊತ್ತಾಯ್ತು. ಏನಪ್ಪಾ ಅಂದ್ರೆ ಅಪ್ಪು ಸರ್ ಜೊತೆ ಇರುವಂತಹ ಒಂದು ಫೋಟೋನ ನೋಡಿದೆ. ಸೊ ಅವ್ರು ಕೇಳಿದಾಗ ಹೇಳಿದ್ರು ನಮ್ಮ ಶಾಪಿಗೆ ಅಪ್ಪು ಸರ್ ಕೂಡ ವಿಸಿಟ್ ಮಾಡಿದ್ದಾರೆ ಬ್ಯಾಂಗ್ಳೂರಲ್ಲಿರುವಂತಹ ಬ್ರಾಂಚಿಗೆ. ಅಲ್ಲಿ ಸ್ವಲ್ಪ ಥಿಂಗ್ಸ್ ನ ತಗೊಂಡೋಗಿದ್ರು ಒಂದ್ಸಲ ಬಂದಾಗ. ಅದಾದ್ಮೇಲೆ ಅವ್ರಿಗೆ ಇಷ್ಟ ಆಗಿ ತುಂಬಾ ಸಲ ಒಂದ್ 4ರಿಂದ 5 ಸಲ ಬಂದು ತಗೊಂಡೋಗಿದ್ದಾರೆ ಅಂತ ಹೇಳಿದ್ರು. ಈ ವಿಷಯನ ಕೇಳಿ ನನಗೆ ಸಖತ್ ಖುಷಿ ಆಯ್ತು. ಸೊ ನಾನು ಕೂಡ ಸ್ವಲ್ಪ ಐಟಮ್ಸ್ ನ ಪರ್ಚೇಸ್ ಮಾಡಿದ್ದೀನಿ, ಏನೇನೆಲ್ಲ ತಗೊಂಡಿದ್ದೀನಿ ಅಂತ ಮನೆಗೆ ಹೋಗಿ ನಿಮ್ಗೆ ತೋರಿಸ್ತೀನಿ.
Thank you so much ma'am. ನಮ್ಮ ಶಾಪಲ್ಲಿ ತುಂಬ ಚೆನ್ನಾಗಿ ಶಾಪಿಂಗ್ ಮಾಡಿದ್ದೀರಾ.
ಓಕೆ,
ಖಂಡಿತ ನಿಮ್ಗೆ ಇದೆಲ್ಲ ಇಷ್ಟ ಆಗುತ್ತೆ. ಇಷ್ಟ ಆದರೆ ಖಂಡಿತ ನಮಗೆ ಫೀಡ್ಬ್ಯಾಕ್ ಕೊಡಿ.
ಹಾ
ಸೊ ನಿಮ್ಮದು ಬಿಲ್ ಟೋಟಲ್ 2190 ಆಗಿದೆ ಮ್ಯಾಮ್.
ಹಾ,
ಸೊ ನಿಮಗೋಸ್ಕರ ನಾನು ನಿಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಬಂದರೂ ಕೂಡ ಅವ್ರು ಖಂಡಿತ ಡಿಸ್ಕೌಂಟ್ ಮಾಡ್ತೀನಿ.
ಡಿಸ್ಕೌಂಟ್ ಮಾಡಿ ಕೊಡಿ. ನನ್ನ ಕಡೆಯಿಂದ ಯಾರಾದ್ರೂ ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದವರು ಈ ಶಾಪಿಗೆ ವಿಸಿಟ್ ಮಾಡಿ, ಡೆಫಿನೆಟ್ಲಿ ಡಿಸ್ಕೌಂಟ್, ಆದಷ್ಟು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಚೆನ್ನಾಗಿದೆ ಇಲ್ಲಿರೋ ಐಟಮ್ಸ್ ಎಲ್ಲ. ಆಕ್ಚುಲಿ ಮಡಕೆ ಆಗಿರ್ಬೋದು, ಈ ಪಿಂಗಾಣಿದಿರ್ಬೋದು, ಅಥವಾ ಮಕ್ಕಳಿಗೆ ವುಡನ್ ಟಾಯ್ಸ್ ಏನಿದೆ ಅದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಪ್ಲೀಸ್ ವಿಸಿಟ್ ಮಾಡಿ, ಹಾಗೆ ಪರ್ಚೇಸ್ ಕೂಡ ಮಾಡಿ ಅಲ್ವಾ ಬೇಬಿ? ಚೆನ್ನಾಗಿತ್ತು ತಾನೇ? ಚೆನ್ನಾಗಿದೆ ತಾನೇ?
ಏನೇನು ತಗೊಂಡಿದೆ ತೋರ್ಸು.
ಪರ್ಸ್ನಲಿ ನನಗೆ ಈ ಶಾಪ್ ತುಂಬ ಇಷ್ಟ ಆಯಿತು. ನಾನು ಕೂಡ ಕೆಲವು ಥಿಂಗ್ಸ್ನ ತಗೊಂಡೆ, ನನಗೂ ಕೂಡ ಒಳ್ಳೆ ಡಿಸ್ಕೌಂಟ್ ಹಾಕೊಟ್ರು. Thank you for so much for that. And ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಡಿಸ್ಕೌಂಟ್ ಸಿಗುತ್ತೆ ಅಂತ ಅವ್ರು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಯಾರೆಲ್ಲ ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬರ್ತೀರಾ, ದಯವಿಟ್ಟು ಈ ಶಾಪ್ಗೆ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಅವರ ವಾಟ್ಸಪ್ ನಂಬರ್, ಇನ್ಸ್ಟಾಗ್ರಾಮ್ ID ಎಲ್ಲ ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಇವಾಗ ಇಲ್ಲೆಲ್ಲ ಪರ್ಚೇಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಗಿಂತ ಬ್ಯಾಂಗ್ಳೂರಲ್ಲಿ ಬ್ರಾಂಚಸ್ ಇದೆಯಲ್ಲ, ಅಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಇಲ್ಲಿ ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಅಷ್ಟು ಕಲೆಕ್ಷನ್ಸ್ ಇಲ್ಲ ಅಂತ ಅವರೇ ಹೇಳಿದ್ದಾರೆ. ಅಲ್ಲಿ ಹೋದರೆ ಡೆಫಿನೆಟ್ಲಿ ಇನ್ನೂ ತುಂಬ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತಂತೆ. ನಾನು ಕೂಡ ಇನ್ನೊಂದ್ಸಲ ವಿಸಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಇಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ನೀವು ಕೂಡ ಈ ಶಾಪಿಗೆ ವಿಸಿಟ್ ಮಾಡಿ. ಇಲ್ಲಿ ಆನ್ಲೈನ್ ಡೆಲಿವರಿ ಕೂಡ ಇದೆ, ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಯಾವುದಾದ್ರೂ ಬೇಕಾದರೆ ನಿಮಗೆ ಅವರು DM ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಆನ್ಲೈನ್ ಡೆಲಿವರಿ ಕೂಡ ಕೊಡ್ತಾರೆ.
ಸೊ ಇವಾಗ ಆ ಅಂಗಡಿಯಲ್ಲಿ ನಾನು ಸ್ವಲ್ಪ ಪರ್ಚೇಸ್ ಮಾಡಿದೆ ಅಲ್ವಾ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಒಂದು ಟಾಯ್ ಇದೆ, ಆ್ಯಕ್ಚುಲಿ ವುಡ್ಡಿಂದ ಮಾಡಿರೋ ಅಂಥದ್ದು, ಸಖತ್ ಚೆನ್ನಾಗಿತ್ತು. ಇದರಲ್ಲಿ ಇನ್ನೊಂದು ಕೂಡ ಇತ್ತು, ಕಾರ್ ಬರುತ್ತೆ, ಆಮೇಲೆ ಈ ಥರ ಸ್ಲೈಡಿಂಗ್ ಥರ ಇರುತ್ತೆ. ಬಟ್ ಅದು 450 ಹೇಳಿದ್ರು, ಇದು ಆ್ಯಕ್ಚುಲಿ 350 ಇರಬೇಕು. ಇದಕ್ಕೆ ಈ ಥರ 4 ಗೋಲಿನ ಕೊಟ್ಟಿರ್ತಾರೆ. ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಈ ಥರ ಇದೆ. ಇದು ಒಂದು, ಇದಕ್ಕೆ 2 ಮಾತ್ರ ಇದೆ ಇಲ್ಲಿ ಗೋಲಿ, ಇನ್ನು 2 ಬೇಬಿ ಆಟ ಆಡ್ತಾ ಆಟ ಆಡ್ತಾ ಎಲ್ಲೋ ಕೆಳಗಡೆ ಬೀಳಿಸಿ ಹಾಳು ಮಾಡಿಬಿಟ್ಟಿದ್ದಾಳೆ. ಸೊ ಇದೊಂದು. ಅದಾದಮೇಲೆ ಇನ್ನೂ ಸ್ವಲ್ಪ ಥಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಇದು ಬಂದು ಚಿಯಾ ಸೀಡ್ಸು, ನನಗೆ ಬೇಕಾಗಿತ್ತು ಆ್ಯಕ್ಚುಲಿ. ಇಲ್ಲೇ ಎಲ್ಲಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲೇ ಹೋಗಿದ್ನಲ್ಲ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ತೊಗೊಬಿಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಸೊ ಇದು ಒಂದು ತೊಗೊಂಡೆ. ಇಲ್ಲಿ ಹಾಕಬೇಕು ಹಿಂಗೆ ಹಿಂಗೆ ಈ ಥರ ತೊಗೊಂಡೋಗಿ ನೋಡಿರ್ತೀರ, ಬಟ್ ಏನೋ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಬಟ್ ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಮ್ಯಾಗ್ನೆಟಿಕ್ ಥರ ಕೊಟ್ಟಿರ್ತಾರೆ. ಈ ಬಾಲ್ಸು ಮ್ಯಾಗ್ನೆಟ್ ಅಂದರೆ ಕಬ್ಬಣ ಆ ಥರ ಏನೋ ಇರುತ್ತೆ, ಇದು ಉಡಂದಲ್ಲ. ಸೊ ಏನಪ್ಪ ಅಂದರೆ ಹಿಂಗೆ ತೊಗೊಂಡೋಗಿ ಈ ಥರ ಹಾಕೋದು ಹೀಗೆ. ಸೊ ಕಾನ್ಸಂಟ್ರೇಷನ್ನು ಮಕ್ಕಳಿಗೆಲ್ಲ ಹಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನನಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ಬೇಬಿಗೆ ಯೂಸ್ ಆಗುತ್ತೆ ಅಂತ ಇದು ಒಂದು ತೊಗೊಂಡೆ. ಈ ಥರ ಇದೆ. ಸೊ ಇದೇನಕ್ಕೆ ತೊಗೊಂಡೆ ಅಂದರೆ ನಾನು ಮೊಸರು ಹೆಪ್ಪಾಕಕ್ಕೆ ಬೇಕಾಗುತ್ತೆ ಅಂತ ತೊಗೊಂಡೆ. ನೆಕ್ಸ್ಟ್ ಬಂದು ಇದು ಧೂಪ ಹಾಕ್ತಾರಲ್ಲ ಅದು. ಸೊ ಇದರಲ್ಲಿ 3 ಪ್ಯಾಕ್ ಇರುತ್ತೆ ಈ ಥರದ್ದು. ನೆಕ್ಸ್ಟು ಇದು ಎಲ್ಚಿ ಹಣ್ಣು ಅಂತ ಹೇಳಿ ಅದರಿಂದ ಮಾಡಿರೋ ಅಂಥದ್ದು. ಪುಟ್ಟದು ಅಂಬ್ರೆಲಾ, ಈಗ ಸಾಯಿಬಾಬಾ ಆಗಿರ್ಬೋದು, ಯಾವುದಾದ್ರೂ ದೇವರಿಗೆಲ್ಲ ಈ ಥರ ಇಡ್ತಾರಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಬಂದೆ. ನೆಕ್ಸ್ಟು ಇದು ಮೌತ್ ಆರ್ಗನ್ನು, ಆಮೇಲೆ ಸ್ಪೂನ್ ಇದು.
ನಾನು ಪರ್ಚೇಸ್ ಮಾಡಿದ್ದು ಅಲ್ಲಿ. ಹೇಗಿತ್ತು ನಿಮಗೆ ಈ ಇಷ್ಟು ಐಟಮ್ಸಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಅಲ್ಲಿ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಆ ಶಾಪಿಗೆ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಲ್ಲಿ ಆದಷ್ಟು ಡಿಸ್ಕೌಂಟ್ ಕೊಡ್ತಾರೆ. ನನ್ನ ಚಾನಲ್ ನೇಮ್ ಬಂದು Bilvashree vlogs. ಸೊ ನನ್ನ ಸಬ್ಸ್ಕ್ರೈಬರ್ಸ್ಗೆ ಡಿಸ್ಕೌಂಟ್ ಕೂಡ ಇದೆ. ಆಲ್ರೆಡಿ ಅವ್ರ ವೀಡಿಯೋದಲ್ಲಿ ಕೂಡ ಹೇಳಿದ್ದಾರೆ, ಇವಾಗ ನಾನು ಕೂಡ ಹೇಳ್ತಾ ಇದ್ದೀನಿ. ನನಗೂ ಕೂಡ ಡಿಸ್ಕೌಂಟಲ್ಲಿ ಹಾಕ್ಕೊಟ್ರು. ಸೊ ಚೆನ್ನಾಗಿದೆ, ಇಷ್ಟ ಆಯಿತು. ಅಷ್ಟೇ ಇದಾಗಿತ್ತು ಈ ವ್ಲಾಗ್. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. Until then, keep watching and keep supporting me. Thank you, bye.